F D public YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Channarayapatna ನಗರದಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯಗೊಳಿಸುವಂತೆ ಆಗರಸಿ ಮನವಿ ಸಲ್ಲಿಸಿದ ಕರುನಾಡ ಸರ್ವಜನ ವೇದಿಕೆಯ ಪದಾಧಿಕಾರಿಗಳು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚನ್ನರಾಯಪಟ್ಟಣ ನಗರ ವ್ಯಾಪ್ತಿಯಲ್ಲಿ ನಗರದ ಎಲ್ಲಾ ಅಂಗಡಿ ಮುಂಗಟ್ಟು ಹಾಗೂ ಮಾಲ್, ಬೀದಿ ಬದಿಯ ವ್ಯಾಪಾರಿಗಳಿಗೆ ಆಗಸ್ಟ್ ಹದಿನೈದರೊಳಗಾಗಿ ಕನ್ನಡವನ್ನು ಶೇಕಡ ಅರವತ್ತರಷ್ಟು ಕಡ್ಡಾಯ ನಾಮಫಲಕವನ್ನು ಬಳಸಬೇಕು ಹಾಗೂ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಬೇಕು ಎಂದು ಪುರಸಭಾ ಮುಖ್ಯ ಅಧಿಕಾರಿಗಳಾದ ಕೆಎಂ ಹೇಮಂತ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕರುನಾಡ ಸರ್ವಜನ ವೇದಿಕೆಯ ಗೌರವಾಧ್ಯಕ್ಷರಾದ ಕೆಎಂ ನಾಗೇಂದ್ರ ಬಾಬು, ರಾಜ್ಯಾಧ್ಯಕ್ಷರಾದ ಜೆಆರ್ ಶರತ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ರಾಜಪುರ ಮನು, ರಾಜ್ಯ ಸಂಚಾಲಕರಾದ ಅಶೋಕ್, ಹಾಸನ ಜಿಲ್ಲಾಧ್ಯಕ್ಷರಾದ ಕಿರಣ್ ರಾಜ್, ತುಮಕೂರು ಜಿಲ್ಲಾಧ್ಯಕ್ಷರಾದ ಶಾಂತಕುಮಾರ್, ತಾಲೂಕು ಅಧ್ಯಕ್ಷರಾದ ಅಭಿಲಾಷ್, ಜಿಲ್ಲಾ ಕಾರ್ಯದರ್ಶಿ ಖಲೀಲ್ ಸಾಬ್, Channarayapatna ತಾಲೂಕು ಸಂಘಟನಾ ಕಾರ್ಯದರ್ಶಿ ಸತೀಶ್, ಪ್ರಭಾಕರ್, ಲೋಕೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಯಾವ ಇದು ಅಂತ ಗೊತ್ತಾಗಲ್ಲ. ಈಗ ನಾವೇನೋ ಹಳಬ್ರು ಗೊತ್ತಾಗುತ್ತೆ, ಹೊಸಬ್ರು ಯಾರಾದ್ರು ಬಂದ್ರೆ ಯಾರು ಒಳಗೆ ಹೋಗ್ತಾರೆ, ಯಾವ ಇದಕ್ಕೆ ಬಂದ್ರೆ ಅಂತ ಏನು ಗೊತ್ತಾಗುತ್ತೆ ಮೇಡಮ್? ಅದರಿಂದ ನಾನು ಹೇಳ್ತಿರೋದು ನಮಗೆ ಇವೆಲ್ಲನೂ ಸಹಿತ ನೀವು ಒಂಚೂರು ಪರಿಗಣನೆಯಲ್ಲಿ ಇಟ್ಕೊಂಡು ಇವೆಲ್ಲ ನೀವು ನಮಗೆ ಇದು ಮಾಡ್ಕೋಬೇಕು ಮೇಡಮ್. ಯಾವ ಇದು ಅಂತ ಗೊತ್ತಾಗಲ್ಲ. ಈಗ ನಾವೇನೋ ಹಳಬ್ರು ಗೊತ್ತಾಗುತ್ತೆ, ಹೊಸಬ್ರು ಯಾರಾದ್ರು ಬಂದ್ರೆ ಯಾರು ಒಳಗೆ ಹೋಗ್ತಾರೆ, ಯಾವ ಇದಕ್ಕೆ ಬಂದ್ರೆ ಅಂತ ಏನು ಗೊತ್ತಾಗುತ್ತೆ ಮೇಡಮ್ ಅದು? ಅದರಿಂದ ನಾನು ಹೇಳ್ತಿರೋದು ನಮಗೆ ಇವೆಲ್ಲನೂ ಸಹಿತ ನೀವು ಒಂಚೂರು ಪರಿಗಣನೆಯಲ್ಲಿ ಇಟ್ಕೊಂಡು ಇವೆಲ್ಲ ನೀವು ನಮಗೆ ಇದು ಮಾಡ್ಕೋಬೇಕು ಮೇಡಮ್. Channarayapatna ನಗರ ವ್ಯಾಪ್ತಿಯಲ್ಲಿ ನಗರದ ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಅಂಗಡಿ ಮುಂಗಟ್ಟುಗಳು, ಮಾಲುಗಳು ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯಗೊಳಿಸಬೇಕೆಂದು ಹಾಗೂ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕೆಂದು ಕರುನಾಡ ಸರ್ವಜನ ವೇದಿಕೆ ವತಿಯಿಂದ ಪುರಸಭೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂತಹ ಕೆ ಎಂ ಹೇಮಂತ್ ಕುಮಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.